ನೋಡಿ ಫ್ರೆಂಡ್ಸ್, ನಾನಿವತ್ತು ಜಾನಪದ ಗೀತೆ ನನ್ನ ಗೆಳೆಯ ನನ್ನ ಗೆಳೆಯ ಹೇಳಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ.
ಗೆಳೆಯ ನನ್ನ ಗೆಳೆಯ, ನನ್ನ ಮನಸ್ಸು ನಿನದಯ್ಯ. ನನ್ನ ಗೆಳೆಯ ನನ್ನ ಗೆಳೆಯ, ನನ್ನ ಕನಸೇ ನೀನಯ್ಯ. ಓಣಿ ಹಿಡಿದು ನಾ ಹೋಗುವಾಗ ಸಿಳೆ ಹಾಕ್ತಿದ್ದೆ ಬಿಟ್ಟು ಬಿಡದಾಂಗ. ಓಣಿ ಹಿಡಿದು ನಾ ಹೋಗುವಾಗ ಸಿಳೆ ಹಾಕ್ತಿದ್ದೆ ಬಿಟ್ಟು ಬಿಡದಾಂಗ. ಮನಸೈತಿ ನಿನ ಮ್ಯಾಗ, ಕನಸೈತಿ ನಿನ ಮ್ಯಾಗ. ನನ್ನ ಗೆಳೆಯ ನನ್ನ ಗೆಳೆಯ, ನನ್ನ ಮನಸ್ಸು ನಿನದಯ್ಯ. ನನ್ನ ಗೆಳೆಯ ನನ್ನ ಗೆಳೆಯ, ನನ್ನ ಕನಸೇ ನೀನಯ್ಯ. ನನ್ನ ಗೆಳೆಯ ನನ್ನ ಗೆಳೆಯ, ನನ್ನ ಮನಸ್ಸು ನಿನದಯ್ಯ. ನಮ್ಮೂರ ಶಾಲ್ಯಾಗ ಕಬಡ್ಡಿ ನೀ ಆಡುವಾಗ, ಕೆರಿ ನೀರು ಕೊಡಾಕ ಬರುತ್ತಿದ್ದೆ ನಿನ್ನ ನೋಡು ನೆಪದಾಗ. ನಮ್ಮೂರ ಶಾಲ್ಯಾಗ ಕಬಡ್ಡಿ ನೀ ಆಡುವಾಗ, ಕೆರಿ ನೀರು ಕೊಡಾಕ ಬರುತ್ತಿದ್ದೆ ನಿನ್ನ ನೋಡು ನೆಪದಾಗ. ನೀರು ಕುಡಿದು ನೀ ನಕ್ಕಾಗ ಮಿಂಚೊಡ್ದಂಗಾಯ್ತು ನನ್ನ ಮನದಾಗ. ನೀರು ಕುಡಿದು ನೀ ನಕ್ಕಾಗ ಮಿಂಚೊಡ್ದಂಗಾಯ್ತು ನನ್ನ ಮನದಾಗ. ಮನಸ್ಸಾತು ನಿನ್ನ ಮ್ಯಾಗ, ಕನಸಾಯ್ತು ನಿನ್ನ ಮ್ಯಾಗ. ನನ್ನ ಗೆಳೆಯ ನನ್ನ ಗೆಳೆಯ, ನನ್ನ ಗೆಳೆಯ ನನ್ನ ಗೆಳೆಯ, ನನ್ನ ಮನಸ್ಸು ನಿನದಯ್ಯ. ಗೆಳೆಯ ನನ್ನ ಗೆಳೆಯ, ನನ್ನ ಕನಸೇ ನೀನಯ್ಯ. ಬನ್ನಿ ಮುಡಿ ಹಬ್ಬದಾಗ ಪಟಗ ಸುತ್ತಿ ನಿಂತಾಗ, ಕೊಳಲನೂದ ಕೃಷ್ಣ ಬೆಳ್ಳಿ ರಥದ ಮ್ಯಾಲೆ ಬಂದಂಗ. ಅತ್ತಿ ಅಂದೆ ನಿಮ್ಮವ್ವಾಗ, ಮಾವ ಅಂದೆ ನಿಮ್ಮಪ್ಪಾಗ. ಅತ್ತಿ ಅಂದೆ ನಿಮ್ಮವ್ವಾಗ, ಮಾವ ಅಂದೆ ನಿಮ್ಮಪ್ಪಾಗ. ಪಕ್ಕ ಆದ ಮನದಾಗ ಹೋಳ್ಗಿ ಊಟ ಯಾವಾಗ? ನನ್ನ ಗೆಳೆಯ ನನ್ನ ಗೆಳೆಯ, ನನ್ನ ಮನಸ್ಸು ನಿನದಯ್ಯ. ನನ್ನ ಗೆಳೆಯ ನನ್ನ ಗೆಳೆಯ, ನನ್ನ ಕನಸೇ ನೀನಯ್ಯ.